ಆದ್ರೆ ಕರಗ ಎತ್ತೋ ಪೂಜಾರಿಗಳು ಆರು ತಿಂಗಳು ಮುಂಚೆನೆ ಮನೆ ಬಿಟ್ಬಿಡ್ತಾರೆ. ಯಾರಿಗೂ ಅವ್ರಿಗೆ ಗೊತ್ತಾಗಲ್ಲ, ಸಾಮಾನ್ಯ ಜನಕ್ಕೆ ಇವ್ರು ಕರಗ ಎತ್ತೋ ಪೂಜಾರಿ ಅಂತ. ಕಮ್ಮಿ ಅಂದ್ರೆ ಅವ್ರು ಚಿಕ್ಕ ವಯಸ್ಸಿಂದ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸಿರ್ಬೇಕು. ನಮ್ ಗರಡಿ ಮನೆಯಲ್ಲಿ ಅವರು ಎಂಟ್ನೂರ್ ಎಂಟ್ನೂರು ಡಿಪ್ಸ್ ಹೊಡಿಬೇಕು, ಬಸ್ಕಿ ಹೊಡಿಬೇಕು, ಹೆಲ್ತ್ ಸರ್ಟಿಫಿಕೇಟ್ ಅದನ್ನ ತಗೊಳ್ತೀವಿ ನಾವು ಫಸ್ಟ್. ಆ ತಾಯಿ ಒಲಿದಿರ ಆಗೋದೇ ಇಲ್ಲ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಶತಮಾನಗಳ ಇತಿಹಾಸ ಹೊಂದಿರುವ Karaga mahosthava ಈಗಾಗಲೇ ಪ್ರಾರಂಭ ಆಗಿದೆ. ಕರಗ ಮಹೋತ್ಸವದ ಬಗ್ಗೆ ಹಲವು ಕುತೂಹಲಗಳಿವೆ. ಅದರ ಮಹತ್ವವೇನು, ಅದರ ಇತಿಹಾಸವೇನು, ಇದ್ರ ಬಗ್ಗೆ ಎಲ್ಲರಿಗೂ ಆ ಒಂದು ಕುತೂಹಲ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡಕ್ಕೆ ಇವತ್ತು ನಮ್ಮ ಜೊತೆಗೆ ಧರ್ಮರಾಯ ದೇವಸ್ಥಾನದ ವ್ಯವಸ್ಥಾಪಕ ಅಧ್ಯಕ್ಷರಾದ K Sathish ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ. ಸರ್, Karaga mahosthava ಅಂತ ಹೇಳಿದ್ರೆ ನಮ್ಮ ಬೆಂಗಳೂರಿನ ಜಾನಪದ ಮಹೋತ್ಸವ. ಇದಕ್ಕೆ ವಿಶೇಷವಾದಂತಹ ಸ್ಥಾನಮಾನ ಇದೆ. ಮುಖ್ಯವಾಗಿ ಕರಗ ಮಹೋತ್ಸವದ ಇತಿಹಾಸ ಏನು ಸರ್?
ಒಂದೇ ಒಂದು ಹೇಳ್ತೀನಿ, ಇದು ನಮ್ದು ಜಾನಪದ ಮಹೋತ್ಸವ ಆಗಲ್ಲ, ಇದು ವಿಶ್ವವಿಖ್ಯಾತ ಬೆಂಗಳೂರು ಕರಗ ಅಂತ ಏನಕ್ಕೆ ಆಯ್ತಂದ್ರೆ ಎಂಟ್ನೂರು ವರ್ಷ ಇತಿಹಾಸ ಇದೆ. ಆ ನಮ್ಮ ಹತ್ರ ಇತಿಹಾಸ ಇರೋದು ಎಂಟ್ನೂರು ವರ್ಷ. ಅದಕ್ಕೂ ಮುಂಚೆ ಸಾವಿರದ ಮುನ್ನೂರು ವರ್ಷದಿಂದ ದೇವಸ್ಥಾನ ಇದೆ ಅಂತ ಹೇಳೋ ಒಂದು ಪದ್ಧತಿ. ನಮ್ದು ಮೂಲ ಬಂದು ತಮಿಳ್ನಾಡು. ನಾವು ಆಗ ಅವಾಗಿಂದ ರೈತರು, ನಮ್ಮ ಜನಾಂಗದವರೆಲ್ಲ. ಎಂಟ್ನೂರು ವರ್ಷ ಇತಿಹಾಸದಲ್ಲಿ ಆಗ ನಾವು ಆ ತಾಯಿ ನಾವು ಏನಂದ್ರೆ ಐದು ಮನೆತನ ಇದೆ ಕರಗ ಮಾಡೋದು. ಈ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಅಂತ ಏನಕ್ಕೆ ಹೆಸರು ಬಂದ್ರೆ ಐದು ಮನೆತನ: ಗೌಡ್ರು, ಗಣಾಚಾರಿಗಳು, ಚಾಕ್ರಿದಾರರು, ಗಂಟೆ ಪೂಜಾರಿಗಳು, ಕರಗ ಎತ್ತು ಪೂಜಾರಿ ಮನೆತನ. ಈ ಐದು ಮನೆತನನು ನಮ್ದು ಇವಾಗ ಎಲ್ಲೆಲ್ಲೋ ಕರಗಗಳಾಗತ್ತೆ. ಹೆಂಗಂದ್ರೆ ಹಂಗ್ ಮಾಡ್ತಾರೆ, ಅದಲ್ಲ ನೋಡಿ. ನಾವ್ ಹೇಳಿದ್ರೆ ನೋಡಿ, ಯಾಕಂದ್ರೆ ಇಲ್ಲಿ ಮಹಿಮೆ ಬೇರೆ ಇದೆ. ನಾವು ಆ ತಾಯಿನ ಕಣ್ಣಲ್ಲಿ ನೋಡ್ತೀರಿ. ಹನ್ನೊಂದು ದಿವಸ ಮುಂಚೆ ನಾವು ಧ್ವಜಾರೋಹಣ ಶುರು ಮಾಡ್ತೀರಿ ಕರಗಾಗೆ ಹನ್ನೊಂದು ದಿವಸ ಮುಂಚೆ. ಆದ್ರೆ ಪೂಜಾರಿಗಳು ನಾವೆಲ್ಲ ಅವಾಗ ಚಪ್ಪಲಿ ಎಲ್ಲ ಬಿಟ್ಟು ಆ ಕಂಕಣಬದ್ಧವಾಗಿ ನಾವು ವೀರ್ ಕುಮಾರರು ಮತ್ತೆ ಗೌಡ್ರು ಗಣಾಚಾರಿ ಚಾಕ್ರಿದಾರಲ್ಲ ಹಂಗಿರ್ತೀರಿ. ಆದ್ರೆ ಕರಗ ಎತ್ತೋ ಪೂಜಾರಿಗಳು ಆರು ತಿಂಗಳು ಮುಂಚೆನೆ ಮನೆ ಬಿಟ್ಬಿಡ್ತಾರೆ. ಆರು ತಿಂಗಳು ಮುಂಚೆನೆ ನೀವು ನೋಡ್ಬೋದು, ಇಲ್ಲಿ ದೇವಸ್ಥಾನದಲ್ಲಿ ಒಂದು ರೂಮ್ ಇದೆ, ಅವ್ರಿಗೆ ಪೂ ಪೂಜೆ ರೂಮ್ ಅಂತ. ಅವರು ಅಲ್ಲಿ ಅಲ್ಲೇ ಇರಬೇಕು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಅವ್ರು ಅಭಿಷೇಕ ಮಾಡಬೇಕು ಬೆಳಗಿನ ಜಾವ. ಮತ್ತೆ ಇಲ್ಲಿ ಪೂಜೆ ಎಲ್ಲ ಮಾಡಿ ಮತ್ತೆ ಅವ್ರು ವಾಕಿಂಗ್ ಹೋಗ್ಬೇಕು.
ಡೈಲಿ.
ಅಂದ್ರೆ ಎಷ್ಟು ದೂರ?
ಮಿನಿಮಮ್ ಹತ್ತು ಕಿಲೋಮೀಟ್ರು, ಹದಿನೈದು ಕಿಲೋಮೀಟ್ರು ಇಲ್ಲಿಂದ ಜೆ ಪಿ ನಗರ ಇದಂದ್ರೆ ಅವ್ರು ವಾಕಿಂಗ್ ಎಲ್ಲ ಹೋಗಿ ಅವ್ರ ಪಾಡ್ಗೆ ಅವ್ರು ಬರ್ತಾ ಇರ್ತಾರೆ. ಆ ಸೂರ್ಯ ಬಂದು ಅವ್ರ ತಲೆ ಮೇಲೆ ಬೀಳ್ಬೇಕು. ಬೆಳಿಗ್ಗೆ ಅವ್ರು ಬಿಟ್ರೆ ಇಲ್ಲಿ ಪೂಜೆ ಮಾಡಿ ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಅವ್ರು ಯಾರಿಗೂ ಅವ್ರಿಗೆ ಗೊತ್ತಾಗಲ್ಲ, ಸಾಮಾನ್ಯ ಜನಕ್ಕೆ ಇವ್ರು ಕರಗ ಎತ್ತ ಪೂಜಾರಿ ಅಂತ. ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಇದೆಲ್ಲ ಸುಮಾರು ವಿಷಯ ಜನಕ್ಕೆ ಗೊತ್ತಿಲ್ಲ. ಮತ್ತೆ ನೆತ್ತಿ ಮೇಲೆ ಸೂರ್ಯ ಬಂದಾಗ ಅಂದ್ರೆ ಆ ಬಿಸಿಲು ಅದನ್ನ ಅವ್ರು ತಡಿಬೇಕು. ಅದೆಲ್ಲ ಈ ತರ. ಮತ್ತೆ ನಮ್ ಗರಡಿ ಮನೆಯಲ್ಲಿ ಅವರು ಎಂಟ್ನೂರ್ ಎಂಟ್ನೂರು ಡಿಪ್ಸ್ ಹೊಡಿಬೇಕು, ಬಸ್ಕಿ ಹೊಡಿಬೇಕು ಈಗ್ಲೂನು. ಇದಕ್ಕೆ. ಮತ್ತೆ ಇಲ್ಲಿ ಅವ್ರಿಗೆ ಒಂದು ಕಲ್ಲ ಇದಾಕ್ತಿರಿ, ಇದು ಕತ್ತಲ ಸ್ಟ್ರಾಂಗ್ ಇರ್ಬೇಕು. ಆ ತಾಯಿ ಒಲಿತಾರೆ, ಆದ್ರೂ ಇವರು ಎಲ್ಲಾ ತರ ಬಲಿಷ್ಠರಾಗಿರ್ಬೇಕು. ಯಾಕಂದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಬೆಂಗಳೂರು ಕರಗ ಅಂದ್ರೆ ನಿಮ್ಗೆ ಗೊತ್ತು, ಸುಮ್ನೆ ಅಲ್ಲ.
ಹೌದು, ವಿದೇಶಗಳಿಂದಲೂ ಬಂದು ನೋಡುವಂತಹ ಕರಗ ಇದು.
ನಾವೇನ್ ಮಾಡ್ತೀರಿ, ನಾವು ಭೀಮನ್ನ ರಥೋತ್ಸವ ಮಾಡ್ತೀರಿ, ಭೀಮನನ್ನು ಪೂಜಿಸ್ತೀರಿ. ಒಳಗಡೆ ವಿಗ್ರಹನೂ ಇದೆ. ಭೀಮನ ರಥೋತ್ಸವಕ್ಕೆ ಭೀಮನ ಕುಂಡ್ರಿಸಿ ಕರಗ ಎತ್ತೋ ಪೂಜಾರಿನೂ ಆ ರಥದಲ್ಲಿ ಕುತ್ಕೊಳ್ತಾರೆ. ಆರು ತಿಂಗಳ ಮುಂಚೆ ಭೀಮನ ಅಮಾವಾಸ್ಯೆ ಬರೋದು ಬಂದ್ಬಿಟ್ಟು ಜುಲೈಯಲ್ಲಿ. ಅವಾಗ ನಮ್ಗೆ ಗೊತ್ತಾಗ್ಬಿಡತ್ತೆ ಈ ವರ್ಷ ಯಾರು ಕರಗ ಎತ್ತೋದು ಅಂತ. ಈಗ ಮುಜರಾಯಿ ದೇವಸ್ಥಾನ ಇರ್ಬೋದು, ಆದ್ರೆ ನಮ್ಮ ಸಂಪ್ರದಾಯನ ಅವ್ರು ಯಾರಿಗೂ ಅವ್ರಿಗೆ ಗೊತ್ತಿಲ್ಲ, ಪಾಲ್ಸಕ್ಕೂ ಅವ್ರು ಆಗಲ್ಲ. ಈ ಐದು ಮನೆತನದವರು ಈ ಹನ್ನೊಂದು ದಿವಸ ಮುಂಚೆ ನಾವು ಶುರು ಮಾಡ್ತೀರಲ್ಲ, ಒಂದೊಂದು ಮನೆತನಕ್ಕೂ ಮನೆಗೆ ಹೋಗ್ಬಿಟ್ಟು ಕ ನೀವು ನಮ್ಗೆ ಕರಗ ನಡ್ಸ್ಕೊಡಿ ಅಂತ ಹೇಳಿ ಕರ್ಕೊ ಕರ್ಕೊಂಬರೋದು. ದಡ್ಯಪ್ಪ ಮನೆತನ ಇದೆ, ಅವ್ರ ಮನೆಯಿಂದ ಧ್ವಜ ಬರೋದು, ಅವ್ರನ್ನ ಹೋಗಿ ಕರ್ಕೊಂಬಂದು ನೀವು ಕರಗ ನಡ್ಸ್ಕೊಡಿ. ಮತ್ತೆ ಗಂಟೆ ಪೂಜಾರಿಗಳು ಅವ್ರನ್ನ ಹೋಗಿ ಕರ್ಕೊಂಬಂದು ನೀವು ಕರಗ ನಡ್ಸ್ಕೊಡಿ. ಮತ್ತೆ ಗಣಾಚಾರಿಗಳು ನೀವು ಕರಗ ನಡ್ಸ್. ಆಮೇಲೆ ಪೂಜಾರಿ ಮನೆಗೆ ಹೋಗ್ಬಿಟ್ಟು ಅವ್ರ ತಾಯಿ ಆಶೀರ್ವಾದ ತಗೊಂಡು ಅವರು ಮನೇಲಿ ಪೂಜೆ ಮಾಡಿ ಇಲ್ಲಿ ಬಂದು ಎಲ್ಲಾ ಸೇರಿ ಮತ್ತೆ ಜನಾಂಗ ಎಲ್ಲ ಸೇರಿ ಆಗ ಪೂಜೆಗಳು ಸ್ಟಾರ್ಟ್ ಆಯ್ತು ಅಂತ. ಪೂಜಾರಿಗಳು ಆರು ತಿಂಗಳು ಮುಂಚೆನೆ ರಥದಲ್ಲಿ ಇದ್ಬಿಡ್ತಾರೆ. ನಾವು ಹನ್ನೊಂದ್ ದಿವಸ ಮುಂಚೆ ಸ್ಲಿಪ್ಪರ್ ಹಾಕೋದೆಲ್ಲ ಬಿಡ್ತಿರಲ್ಲ, ಅವ್ರು ಆರು ತಿಂಗಳು ಮುಂಚೆನೆ ಬಿಟ್ಬಿಡ್ತಾರೆ.
ಹೌದು. ಮತ್ತೆ ಅವರ ಊಟದ ಪದ್ಧತಿ ಎಲ್ಲ ಯಾವ ರೀತಿ ಇರುತ್ತೆ?
ಊಟದ ಪದ್ಧತಿ ಎಲ್ಲ ತುಂಬಾ ಲಿಮಿಟ್ ಆಗಿರುತ್ತೆ. ಬೆಳಿಗ್ಗೆ ಒಂದ್ ಎರಡು ಚಪಾತಿ ಅಷ್ಟೇ, ಒಂದ್ ಎರಡು ಚಪಾತಿ. ಮಧ್ಯಾಹ್ನ ಒಂದ್ ಸ್ವಲ್ಪ ಮುದ್ದೆ ಗಿದ್ದೆ ತಿಂತಾರೆ, ಇಲ್ಲಾಂದ್ರೆ ತಿನ್ನೋದೇ ಇಲ್ಲ. ನಮ್ಮ ಜ್ಞಾನೇಂದ್ರ ಸ್ವಾಮಿಗಳು ಮಧ್ಯಾಹ್ನದ ಊಟನೇ ಮಾಡಲ್ಲ, ಇವಾಗ್ಲೂ ಮಾಡಲ್ಲ ಅವ್ರು. ಅದಕ್ಕೆ ಲಾಜ ಲೆಜೆಂಡ್ ಅಂತ ಖ್ಯಾತಿ ಪಡೆದಿರೋದು. ಹದಿನೈದು
ಹದಿನೈದು ವರ್ಷದಿಂದ ಸತತವಾಗಿ ಹದಿನೈದು ವರ್ಷದಿಂದ ಜ್ಞಾನೇಂದ್ರ ಅವರು ಈ ಒಂದು ಕರಗವನ್ನ ಎತ್ತುತ್ತಾ ಇರೋದು. ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅದೇ ಹೇಳ್ತೀನಲ್ಲ, ಅವ್ ಅವ್ರದ್ದು ಏನಂದ್ರೆ ಇವಾಗಲೂ ಅವ್ರ ಫಾಸ್ಟ್ನೆಸ್ ಅವರು ಇದು ಯಾರು ಬೀಟ್ ಮಾಡಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಹೆಲ್ತಿಯಾಗಿರ್ತಾರೆ, ಅಷ್ಟು ಇದಾಗಿರ್ತಾರೆ. ಎಲ್ಲೂ ನನಗೆ ಸ್ವಲ್ಪ ಸುಸ್ತಾಯ್ತು ಅದು ಇದು ಏನು ಇಲ್ಲ. ಮತ್ತೆ ಆ ತಾಯಿ ಅವ್ರಿಗೆ ಒಲ್ದಿದೆ.
ಅದು ಹದಿನೈದನೇ ವರ್ಷ ಕರಗ ಎತ್ತಾ ಇರೋದು. ಮತ್ತೆ ಹೇಳ್ಬೋದು ಅಲ್ಲಿ ನಾವು ಹಂಗ್ ಕರಗ ಮಾಡ್ತೀರಿ ಹಿಂಗ್ ಕರಗ, ಬೇರೆ ಕರಗ ಅಲ್ಲ, ಬೇರೆ ತರ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಆ ತಾಯಿ ಒರ್ಲಿದೀರಾ ಕರಗ ಆಗಲ್ಲ.
ಸರ್, ಕರಗ ಹೊರಬೇಕು ಅಂದ್ರೆ ಕರಗ ಇವರೇ ಹೊರಬೇಕು ಅಂತ ಹೇಳಿದ್ರೆ ಯಾವ ರೀತಿ ಕಂಡೀಷನ್ಸ್ ಇರುತ್ತೆ, ಅಂದ್ರೆ ಯಾವ ರೀತಿ ಮಾರ್ಪಾಟುಗಳಿರ್ತವೆ?
ಹಾ, ಅದೇ ಈಗ ನಾವು ಫಸ್ಟು ಅವರ ಬಲಿಷ್ಠತನ ಚೆಕ್ ಮಾಡ್ತೀವಿ, ಅವ್ರು ಯಾವ ರೀತಿ ಆ, ಬಲಿಷ್ಠರಿದ್ದಾರೆ, ಶಕ್ತಿ ಇದೆ.
ಹ್ಮ್ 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 ಶಕ್ತಿ ಇರುತ್ತೆ.
ಮತ್ತೆ ಅವ್ರು ಅದು ಹೇಳಿದ್ನಲ್ಲ, ಗರಡಿ ಮನೇಲಿ ಅವ್ರನ್ನ ಚೆಕ್ ಮಾಡ್ತೀವಿ. ಅಂದ್ರೆ ಅವ್ರು ಎಂಟ್ನೂರು ಡಿಪ್ಸ್ ಹೊಡಿತಾರ, ಎಂಟ್ನೂರು ಬಸ್ಗೆ ಹೊಡಿತಾರ, ಅವ್ರು ಇಷ್ಟು ವಾಕಿಂಗ್ ಮಾಡ್ತಾರ, ಆ ಮತ್ತೆ ಅವ್ರದ್ದು ಹೆಲ್ತ್ ಸರ್ಟಿಫಿಕೇಟ್ ಅದನ್ನ ತಗೊಳ್ತೀವಿ ನಾವು ಫಸ್ಟ್.
ಹ್ಮ್ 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 ಹಾ ಹಾ ಓಕೆ ಓಕೆ ಹ್ಮ್ ಹ್ಮ್
ಹೆಲ್ತ್ ಕಂಡೀಷನ್ ಹೆಂಗಿದೆ ಅವ್ರಿಗೆ, ಒಂದು ಶುಗರ್ ಇದ್ರೂ ಇದಕ್ಕೆ ಬರಂಗಿಲ್ಲ, ಕರಗ ಎತ್ತಕ್ಕೆ ಆಗಲ್ಲ.
ಹೌದು, ಕಷ್ಟ ಆಗತ್ತೆ ಎರಡು. ಹೌದು.
ಯಾಕಂದ್ರೆ ಕರಗ ಎತ್ತಕ್ ಆಗಲ್ಲ.
ಹ್ಮ್
ಇದೆಲ್ಲ ಫಸ್ಟ್ ಹೆಲ್ತ್.
ಹ್ಮ್ ಹ್ಮ್ ಹ್ಮ್
ಅದಾಗಿದೆ ಗರಡಿ ಮನೆ. ಅದಾಗಿದ ಮೇಲೆ ಅವರು ಇಲ್ಲಿ ಕಮ್ಮಿ ಅಂದ್ರೆ ಅವ್ರು ಚಿಕ್ಕ ವಯಸ್ಸಿಂದ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸಿರ್ಬೇಕು.
ಹ್ಮ್ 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 ಹ್ಮ್
ಅಸ್ಟೆಂಟ್ ಪೂಜಾರಿ ತರ ಪೂಜೆ ವಿಧಿ ವಿಧಾನ, ನಮ್ಮ ಪೂಜೆ ವಿಧಿ ವಿಧಾನ ಯಾರಿಗೂ ಬರಲ್ಲ.
ಓಕೆ
ಅವರೆಲ್ಲ ಮಾಡೋದು ಬೇರೆ, ನಾವು ಆರತಿ ಮಾಡೋ ರೀತಿನೇ ಬೇರೆ, ಅಂದ್ರೆ ನಮ್ದು ಎಲ್ಲ ಬೇರೆ ಚೇಂಜ್ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಲಿಬೇಕು, ಒಂದು ಹತ್ತು ವರ್ಷ ಆದ್ರೂ ಇಲ್ಲಿ ಟ್ರೈನಿಂಗ್ ತಗೋಬೇಕು. ಚಿಕ್ಕ ಮಕ್ಕಳಿಂದ, ಇವಾಗ ನಾವೆಲ್ಲ ಚಿಕ್ಕ ಮಕ್ಕಳಿಂದ ಇಲ್ಲಿ ಬಂದ್ಬಿಟ್ಟಿರೋದು.
ಹ್ಮ್ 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 ಹ್ಮ್
ಆ ಆ ತರ ಚಿಕ್ಕ ಮಕ್ಕಳಿಂದಾನೇ ಬಿಡ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ವಂಶ ಪರಂಪರೆಯಿಂದ ಬರ್ತಾರೆ. ಇವಾಗ ಜ್ಞಾನೇಂದ್ರ ಸ್ವಾಮಿ, ಇವಾಗ ಅವ್ರ ಮಗ ಅವ್ರನ್ನ ಇವಾಗ ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ
ಓಕೆ, ಅಂದ್ರೆ ಇದಕ್ಕೆ ರೆಡಿ ಆಗೋದು ಅಂತ ಹೇಳಿದ್ರೆ.
ರೆಡಿ ಆಗೋದು ಅಂತ. ಅವ್ರು ಆದ್ಮೇಲೆ ಅವ್ರ ಮಕ್ಕಳು ಆ ತರ ಮನೆತನಗಳು ಇನ್ಮೇಲೆ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಆ ತರ ಅವ್ರನ್ನ ಅಲ್ಲೇ ನಾವು ಕ ಇವ್ರ ಕೈಲಿ ಆಗತ್ತೆ, ಇವ್ರ ಕೈಲಿ ಆಗಲ್ಲ ಅಂತ ಇಡೀ ನಮ್ಮ ಕುಲ ಅಂತ ಹೇಳ್ತೀರಿ, ಕುಲದಲ್ಲಿ ಡಿಸೈಡ್ ಮಾಡ್ಬಿಡ್ತೀವಿ, ಓ ಇವ್ರ ಕೈಲಿ ಆಗತ್ತೆ.
ಹ್ಮ್ ಹ್ಮ್ ಗೊತ್ತಾಗುತ್ತೆ. ಹ್ಮ್ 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 ಹ್ಮ್
ಅದಾದ್ಮೇಲೆ ನಾವು ಮುಜರಾಯಿಗೆ ಕಳಿಸ್ತೀರಿ, ಇವರು ಬಲಿಷ್ಠರು, ಇವ್ರನ್ನ ಆಯ್ಕೆ ಮಾಡಿ.
ಹ್ಮ್ ಓಕೆ ಹಾ
ಈಗ ಮುಜರಾಯಿ ಅನ್ನೋದು ಬಂದಿದೆ.
ಹ್ಮ್ ಹ್ಮ್
ಆದ್ರೂ ಮುಜರಾಯಿ ಅವ್ರು ಯಾವ್ದನ್ನ ರೆಕಮೆಂಡ್ ಮೇಲೆ ಬೇರೆಯವ್ರನ್ನ ಏನಾದ್ರು ಇದ್ ಮಾಡಿದ್ರೆ ನಾವ್ ಅವ್ರನ್ನ ಆಯ್ಕೆ ಮಾಡಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಫಸ್ಟ್ ನಾವ್ ಇಲ್ಲಿ ಪ್ರಿಪೇರ್ ಆಗ್ತೀರಿ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಗೌಡ್ರು, ಗಣಾಚಾರಿಗಳು, ಚಾಕ್ರಿದಾರರು, ಗಂಟೆ ಪೂಜಾರಿಗಳು, ದಡ್ಯಪ್ಪ ಮನೆತನದವರು, ಈ ತರ ಏನ್ ಹೇಳ್ತೀರೋ ಇವರೆಲ್ಲ ಕುತ್ಕೊಂಡು ಚರ್ಚೆ ಮಾಡ್ತಾರೆ.
ಹ್ಮ್
ಓ ಇವ್ರು ಕೊಡ್ಬೋದು, ಮಾಡ್ಬೋದು, ಇವ್ರು ಫಿಟ್ನಾಗಿ. ಯಾಕಂದ್ರೆ ಎಲ್ಲಾರ ಮೇಲೂ ಜವಾಬ್ದಾರಿ ಇರುತ್ತೆ.
ಹ್ಮ್ ಹ್ಮ್
ಅವಾಗ ಆ ಭೀಮ್ ಅಮಾವಾಸ್ಯೆಗೆ ಅವ್ರನ್ನ ತೇರಲ್ಲಿ ಕುಂಡ್ರಿಸಿ, ಇವ್ರು ಅವ್ರ ತೇರಲ್ಲಿ ಕುತ್ಕೊಂಡಿದ್ದೆ ನಮ್ ಜನಾಂಗ ಗೊತ್ತಾಗುತ್ತೆ ಈ ವರ್ಷ ಇವರೇ ಕರಗ ಹಾಕೋದು.
ಹ್ಮ್.